ಆದರೆ ನನ್ನ ಪಾಲಿಗೆ ಇದ್ಯಾವುದೂ ಮುಖ್ಯವಾಗಿರಲಿಲ್ಲ. ಒಬ್ಬಂಟಿ ಕೋಣೆಯ ಒರಟು ನೆಲದ ಮೇಲೆ ಅಂಗಾತ ಮಲಗಿ ರಾತ್ರಿ ಇಡೀ ಯೋಚಿಸುತ್ತಿದ್ದೆ. ಇಲ್ಲಿಗೆ ಎಲ್ಲವೂ ಮುಗಿಯಿತು. ಇನ್ನು ಹದಿನಾಲ್ಕು ವರ್ಷ ನಾನು ಇದೇ ಜೈಲಿನ ಗೋಡೆಗಳ ಮಧ್ಯೆ ಇರಬೇಕು. ಬಿಡುಗಡೆಯಾಗುವ ಹೊತ್ತಿಗೆ ನನ್ನ ಬದುಕಿನ ಅತ್ಯಂತ ಮುಖ್ಯವಾದ ಹದಿನಾಲ್ಕು ವರ್ಷಗಳು ಮುಗಿದು ಹೋಗಿರುತ್ತವೆ. ಹೊರಗಿನ ಪ್ರಪಂಚ ಹದಿನಾಲ್ಕು ವರ್ಷದಷ್ಟು ಮುಂದಕ್ಕೆ ಹೋಗಿರುತ್ತದೆ. ಅಲ್ಲಿ ನಾನಿರುವುದಿಲ್ಲ. ಅಮ್ಮ ಹದಿನಾಲ್ಕು ವರ್ಷದಷ್ಟು ನಿತ್ರಾಣಳಾಗಿರುತ್ತಾಳೆ. ಗೆಳೆಯರು ಹದಿನಾಲ್ಕು ವರ್ಷದಷ್ಟು ಪ್ರೌಢರಾಗಿರುತ್ತಾರೆ, ಸೆಟಲ್ ಆಗಿರುತ್ತಾರೆ. ನಾನು ಮಾತ್ರ ಹದಿನಾಲ್ಕು ವರ್ಷ ಇಲ್ಲೇ ಇರುತ್ತೇನೆ, ಮಲೆತ ನೀರಿನಂತೆ. ಅಷ್ಟಾದರೂ ರವಿ ಸರ್, ನಾನೆಂಥ ಕೆಲಸ ಮಾಡಿಕೊಂಡು ಬಿಟ್ಟೆ ಎಂಬ ಒಂದೇ ಒಂದು ಫೀಲಿಂಗ್ ಆಫ್ ರಿಗ್ರೆಟ್, ಒಂದು ಪಶ್ಚಾತ್ತಾಪದ ಭಾವನೆ ನನ್ನೊಳಗೆ ಮೂಡಲಿಲ್ಲ. ಇದಕ್ಕೆ ನೀವೇನಂತೀರೋ ಗೊತ್ತಿಲ್ಲ, ನನ್ನೊಳಗಿನ ಸ್ಪ್ಲಿಟ್ ಪರ್ಸ್ನಾಲಿಟಿಯ ಅಸಲಿ ಸಮಸ್ಯೆಯೇ ಇದು. ನಾನು ಮಾಡಿದ ಆರೂ ಕೊಲೆಗಳು, ಅವುಗಳಿಗೆ ವಿಧಿಸಲಾದ ಸುಮಾರು ಒಂದು ನೂರ ಇಪ್ಪತ್ತ್ಮೂರು ವರ್ಷದ ಇನ್ ಟೋಟಲ್ ಶಿಕ್ಷೆಗಳು, ನ್ಯಾಯಾಲಯದಲ್ಲಿ ನನಗಾಗುತ್ತಿದ್ದ ತೊಂದರೆಗಳು, ಅಲ್ಲಿ ಎದುರಿಸಬೇಕಾಗುತ್ತಿದ್ದ ಸಮಾಜದ ಕಣ್ಣುಗಳು, ಇವ್ಯಾವೂ ನನ್ನಲ್ಲಿ ಪಶ್ಚಾತ್ತಾಪದ ಭಾವನೆಗಳನ್ನುಂಟು ಮಾಡಲೇ ಇಲ್ಲ, ಒಂದೇ ಒಂದು ಪ್ರಸಂಗದ ಹೊರತಾಗಿ. ಅದರ ಬದಲಿಗೆ ಯಾವ ಕ್ಷಣದಲ್ಲಿ ಈ ಬಂಧನದಿಂದ ಪರಾರಿಯಾದೆನೋ ಎಂದೇ ಯೋಚಿಸುತ್ತಿದ್ದೆ. ನಾಳೆ ಬೆಳಿಗ್ಗೆಯಿಂದ ನನ್ನ ಬದುಕು ಬದಲಾಗಲಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಜೈಲಿನಲ್ಲಿ ಈ ಒಬ್ಬಂಟಿ ಕೋಣೆಯ ಪ್ರೈವಸಿ ಕೂಡ ಉಳಿಯುವುದಿಲ್ಲ. ನನ್ನನ್ನು ಕನ್ವಿಕ್ಟ್ ವಾರ್ಡ್ಗೆ, ಅಂದರೆ ಶಿಕ್ಷೆಗೊಳಗಾದ ಕೈದಿಗಳ ಬ್ಯಾರಕ್ಕಿಗೆ ಕಳಿಸಿಬಿಡುತ್ತಾರೆ. ಅಲ್ಲಿ ಉಳಿದ ಹಂತಕರೊಂದಿಗೆ ಬದುಕಬೇಕು. ನಾಳೆಯಿಂದ ಜೈಲಿನಲ್ಲೇ ಕೆಲಸ ಮಾಡಬೇಕು. ಅದಕ್ಕಾಗಿ ಜೀತ ಪಡೆಯಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಜೈಲಿನೊಳಗಿನ ಜನ ನನ್ನನ್ನು ಇನ್ನು ಮೇಲೆ ರವೀಂದ್ರ ಪ್ರಸಾದ್ ಎಂದು ಗುರುತಿಸುವುದಿಲ್ಲ. ನನಗೊಂದು ನಂಬರ್ ಕೊಡಲಾಗುತ್ತದೆ. ಅದೇ ನನ್ನ ಐಡೆಂಟಿಟಿ. ಹದಿನಾಲ್ಕನೇ ವರ್ಷದ ಕೊನೆಯ ದಿನದ ತನಕ ನನಗೆ ಅದೇ ಗತಿ. ಬರಲಿರುವ ಹದಿನಾಲ್ಕು ವರ್ಷಗಳ ಅವಧಿಯಲ್ಲಿ ಈ ರವೀಂದ್ರ ಪ್ರಸಾದ್ ಎಂಬ ಹುಡುಗನ ಹೆಸರು ಸಮಾಜದ ನೆನಪಿನ ಮುಖದಿಂದ ಒರೆಸಿ ಹಾಕಲ್ಪಡುತ್ತದೆ. ಸಮಾಜದ ಜಾಯಮಾನವೇ ಅಂತಹುದು. ಅದು ಕೆಟ್ಟದ್ದನ್ನು ಬೇಗನೆ ಮರೆಯ ಬಯಸುತ್ತದೆ. ನಾನು ಕೆಟ್ಟದ್ದನ್ನು ಮಾಡಿದ್ದೇನೆ. I am an evil, the evil incarnated. ಆದರೆ ಚಿಕ್ಕಮಗಳೂರಿನ ನ್ಯಾಯಾಧೀಶರು ನನಗೆ ಶಿಕ್ಷೆ ವಿಧಿಸಿದ್ದು ಸರಿಯಾ ಎಂದು ಮತ್ತೆ ಯೋಚಿಸತೊಡಗಿದೆ. ನೈತಿಕವಾಗಿ ನನಗೆ ಶಿಕ್ಷೆ ವಿಧಿಸಿದ್ದೇನೋ ಸರಿಯೇ. ರಶೀದ್ನ ಕೊಲೆ ಮಾಡಿದ್ದೇನೆ, ಈಗ ಶಿಕ್ಷೆ ಅನುಭವಿಸುತ್ತೇನೆ. ಆದರೆ ಜೀವಾವಧಿ ಶಿಕ್ಷೆ ವಿಧಿಸುವಂತಹ ಎವಿಡೆನ್ಸು ನ್ಯಾಯಾಧೀಶರ ಮುಂದೆ ಎಲ್ಲಿತ್ತು? ಕೊಲೆಯಾಗಿ ಆರು ವರ್ಷಗಳೇ ಸರಿದು ಹೋಗಿದ್ದುವು. ರಶೀದ್ನನ್ನು ಇರಿದ ಚಾಕು ಸಿಕ್ಕೇ ಇರಲಿಲ್ಲ. ಅವನ ಕಾರಿನ ಮೇಲೆ ನನ್ನ ಫಿಂಗರ್ ಪ್ರಿಂಟೂ ಇರಲಿಲ್ಲ. ಬೇರೆ ಸಾಕ್ಷಿದಾರರ್ಯಾರೂ ನನ್ನನ್ನು ಇವನೇ ಕೊಲೆಗಾರ ಎಂದು ಗುರುತಿಸಿಯೂ ಇರಲಿಲ್ಲ. ಗುರುತಿಸಿದವಳು, ಸಾಕ್ಷ್ಯ ಹೇಳಿದವಳು ಅವಳೊಬ್ಬಳೇ, ಸವಿತಾ. ಆದರೆ ಅವಳು ಅನೇಕ ವರ್ಷಗಳ ನಂತರ, ನನ್ನ ಬಂಧನವಾದ ಎಷ್ಟೋ ದಿನಗಳ ನಂತರ ಬಾಯಿ ಬಿಟ್ಟಿದ್ದಳು. ಅದು ಏನು ತಾನಾಗಿ ಬಯಸಿ ಬಂದು ಹೇಳಿಕೆ ಕೊಟ್ಟಿರಲಿಲ್ಲ. ಪೊಲೀಸರು ಅದನ್ನು ಬಲವಂತದಿಂದ ಪಡೆದಿದ್ದರು. ಬೇರೊಂದು ಕೇಸಿನಲ್ಲಾಗಿದ್ದಿದ್ದರೆ ಅವಳ ಸಾಕ್ಷ್ಯವೂ ನಿಲ್ಲುತ್ತಿರಲಿಲ್ಲ. ಸಲೀಸಾಗಿ ಕೇಸು ಖುಲಾಸೆಯಾಗಿ ಬಿಡುತ್ತಿತ್ತು. ಹಾಗಾದರೆ ನ್ಯಾಯಾಧೀಶರೇಕೆ ನನ್ನನ್ನು ಶಿಕ್ಷಿಸಿದರು? ಒನ್ಸ್ ಅಗೇನ್ ಪತ್ರಿಕೆಗಳು ರವಿ ಸರ್, ನಿಮಗೆ ಗೊತ್ತಿಲ್ಲ, ಆರು ಕೊಲೆಗಳನ್ನು ಮಾಡಿದ ಪಾತಕಿಗಳ ತಂಡದ ನಾಯಕ ಎಂದು ಇಷ್ಟಿಷ್ಟುದ್ದ ಬರೆದು ನನ್ನ ಫೋಟೋ ಸಮೇತ ಪ್ರಕಟಿಸುತ್ತಿದ್ದರೆ ಅದು ಎಂಥ ಸಾರ್ವಜನಿಕ ಅಭಿಪ್ರಾಯ ಮೂಡಿಸಿಬಿಡುತ್ತದೆ ಗೊತ್ತಾ? ಬೆನಿಫಿಟ್ ಆಫ್ ಡೌಟ್ ಮುಂದಿಟ್ಟುಕೊಂಡು ಹುಡುಗ ಬದುಕಿಕೊಳ್ಳಲಿ ಎಂದು ಖುಲಾಸೆ ಮಾಡಿ ಕಳಿಸಿಬಿಡುವ ನ್ಯಾಯಾಧೀಶರು ಕೂಡ ಸಾಕ್ಷಿಗಳೇ ಇಲ್ಲದ ಕೇಸಿನಲ್ಲಿ ನನಗೊಂದು ಜೀವಾವಧಿ ಶಿಕ್ಷೆ ಜಡಿದು ಬಿಡುತ್ತಾರೆ. ನನ್ನ ಆರು ಕೇಸುಗಳಲ್ಲಿ ಆದದ್ದೇ ಅದು. ನ್ಯಾಯಾಧೀಶರು ನನ್ನ ಮುಖ ನೋಡುವ ಮೊದಲೇ ನನಗೊಂದು ಜೀವಾವಧಿ ಶಿಕ್ಷೆಯ ಬಹುಮಾನ ಕೊಡಲು ಸಿದ್ಧರಾಗಿರುತ್ತಿದ್ದರು. ಸಾರ್ವಜನಿಕ ಅಭಿಪ್ರಾಯದ ಒತ್ತಡ ಅಷ್ಟೊಂದು ಗಾಢವಾಗಿತ್ತು. ಅಫ್ಕೋರ್ಸ್ ಮುಂದೆ ಇವೇ ಕೇಸುಗಳು ಒಂದಾದ ಮೇಲೊಂದರಂತೆ ಉಚ್ಚ ನ್ಯಾಯಾಲಯದಲ್ಲಿ ಖುಲಾಸೆಯಾದವು ಬಿಡಿ. ಆದರೆ ಅವುಗಳಿಂದ ಆದ ಉಪಯೋಗ ಮಾತ್ರ ಏನೂ ಇಲ್ಲ. ಅಕಸ್ಮಾತ್ ಇದೇ ರೀತಿ ಇನ್ಯಾವುದಾದರೂ ಕೇಸಿನಲ್ಲಿ ಸಾರ್ವಜನಿಕ ಅಭಿಪ್ರಾಯದ ಎಫೆಕ್ಟು ಕೆಲಸ ಮಾಡಿ ಜೀವಾವಧಿ ಶಿಕ್ಷೆಯಾಗುವ ಬದಲು ನನಗೆ ಮರಣದಂಡನೆಯೇ ಆಗಿ ಹೋದರೆ ಏನು ಗತಿ ಎಂದು ಯೋಚಿಸುತ್ತಲೇ ಕಣ್ಮುಚ್ಚಿದೆ. ಬೆಳಕು ಹರಿಯುವ ಹೊತ್ತಿಗೆ ಬಂದು ಬಾಗಿಲು ತಟ್ಟಿದ ಜೈಲು ಪೇದೆ ನನ್ನನ್ನು ಹೊಸ ಬದುಕಿನ ಹೊಸ್ತಿಲಿಗೆ ಕರೆದೊಯ್ಯಲು ಸಿದ್ಧನಾಗಿದ್ದ. ಅಂದು ನನ್ನನ್ನು ತಮ್ಮ ಕೋಣೆಗೆ ಕರೆಯಿಸಿದ ಜೈಲ್ ಸೂಪರಿಂಟೆಂಡೆಂಟ್ ನನ್ನ ಕೈಗೆ ಹೊಸದೊಂದು ಜೊತೆ ಬಟ್ಟೆ ಕೊಟ್ಟರು. ಆ ಕ್ಷಣದಿಂದ ನನಗೂ ಬಣ್ಣದ ಬಟ್ಟೆಗಳಿಗೂ ಒಂದು ಸುದೀರ್ಘ ಕಾಲದವರೆಗಿನ ಋಣ ಹರಿದು ಹೋಯಿತು. ಇನ್ನುಳಿದ ಐದು ಕೇಸುಗಳಿಗಾಗಿ ನ್ಯಾಯಾಲಯಗಳಿಗೆ ಹೋಗುವ ಸಂದರ್ಭಗಳನ್ನು ಬಿಟ್ಟರೆ ಜೈಲಿನಲ್ಲಿ ನಾನೆಂದೂ ಬಣ್ಣದ ಬಟ್ಟೆ ಧರಿಸುವಂತಿಲ್ಲ. ಬಿಳಿ ನಿಕ್ಕರು, ಬಿಳಿ ತುಂಡು ತೋಳಿನ ಜುಬ್ಬ ಮತ್ತು ಬಿಳಿ ಟೋಪಿ. ಅವರು ಕೊಟ್ಟ ಬಟ್ಟೆಯನ್ನು ಪಕ್ಕದ ಖಾಲಿ ರೂಮಿನಲ್ಲಿ ಧರಿಸಿಕೊಂಡೆ. ಅದೇಕೋ ಅಲ್ಲಿಯ ತನಕ ತಡೆದಿಟ್ಟುಕೊಂಡಿದ್ದ ದುಃಖವೊಂದು ಉಮ್ಮಳಿಕೆಯಾಗಿ ಈಚೆಗೆ ಬಂದು ಬಿಟ್ಟಿತು. ನಾನು ಅಮಾಯಕರಾದ ಆರು ಜನರನ್ನು ಕೊಂದಿರುವುದು ನಿಜ, ಆದರೆ ಅರ್ಧ ಕ್ಷಣದಲ್ಲಿ ಕೊಂದಿದ್ದೇನೆ. ಅವರಿಗೆ ತಾವು ಸಾಯಲಿದ್ದೇವೆಂಬುದು ಗೊತ್ತಾಗುವುದರೊಳಗಾಗಿಯೇ ಕೊಂದು ಬಿಟ್ಟಿದ್ದೇನೆ. ಅಷ್ಟರ ಮಟ್ಟಿಗೆ ಅವರೇ ಸುಖಿಗಳು. ಇಲ್ಲಿ ನಾನು ಕ್ಷಣ ಕ್ಷಣಕ್ಕೂ ಕೊಲ್ಲಲ್ಪಡುತ್ತಿದ್ದೇನೆ. ಒಂದೆರಡು ದಿನವಲ್ಲ, ಪಾಂಗಿತವಾಗಿ ಹದಿನಾಲ್ಕು ವರ್ಷಗಳ ಕಾಲ ನಾನು ಹೀಗೇ ಕೊಲ್ಲಲ್ಪಡುತ್ತೇನೆ. ಇದಕ್ಕಿಂತ ಶಿಕ್ಷೆ ಬೇಕೆ? ಮತ್ತೆ ಸೂಪರಿಂಟೆಂಡೆಂಟರ ಬಳಿಗೆ ಬಂದೆ. ಅವರು ನನ್ನ ಮುಖದ ಮೇಲಿಂದ, ನನ್ನ ವ್ಯಕ್ತಿತ್ವದ ಮೇಲಿಂದ ಹದಿನಾಲ್ಕು ವರ್ಷಗಳ ಮಟ್ಟಿಗೆ ನನ್ನ ಹೆಸರು ಅಳಿಸಿ ಹಾಕಿ ಆ ಜಾಗದಲ್ಲಿ ಒಂದು ಸಂಖ್ಯೆ ಬರೆದರು. Convict number five two two seven. ತಕ್ಷಣ ಲೆಕ್ಕ ಹಾಕಿದೆ. ಐದು ಎರಡು ಏಳು ಏಳು ಎರಡು ಒಂಬತ್ತು ಒಂಬತ್ತು ಏಳು ಹದಿನಾರು. ಒಂದು ಮತ್ತು ಆರು ಕೂಡಿಸಿದರೆ ಒನ್ಸ್ ಅಗೇನ್ ಅದೇ ಏಳು. ಒಂದು ಕಾಲಕ್ಕದು ನನ್ನ ಲಕ್ಕಿ ನಂಬರ್. ಅದೇ ರಶೀದ್ನನ್ನು ಕೊಂದು ತಂದಿದ್ದ ಕಾರಿನ ನಂಬರ್ ಪ್ಲೇಟಿಗೆ ನಾನು ಪೇಂಟ್ ಮಾಡಿದ ಮೊದಲ ನಂಬರ್ ಕೂಡ ಏಳು. ಇದಕ್ಕೆ ನಗಬೇಕೋ ಅಳಬೇಕೋ ಗೊತ್ತಾಗಲಿಲ್ಲ. ಅದಕ್ಕೆ ಮುಂದೆ ನಾನು ವಿಚಾರಣಾಧೀನ ಕೈದಿಯಾಗಿದ್ದಾಗಲೂ ನನಗೊಂದು ನಂಬರ್ ಕೊಟ್ಟಿದ್ದರು. Under trial number four three five four. ಅದರ ಒಟ್ಟು ಮೊತ್ತವು ಏಳೇ. ಇದು ಕೇವಲ ಕಾಕತಾಳೀಯವೂ ಆಗಿರಬಹುದು. ಆದರೆ ಏಳು ಎಂಬ ಸಂಖ್ಯೆ ನನ್ನ ಬದುಕಿನಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸಿದೆ. ಒಂದು ಕ್ಷಣ ಸುಮ್ಮನೇ ಕೂತು ನೆನಪು ಮಾಡಿಕೊಳ್ಳಿ ರವಿ ಸರ್, ನಾನು ನೀವು ಭೇಟಿಯಾದ ತಾರೀಕು ಕೂಡ ಏಳು. ಇಷ್ಟಾದ ಮೇಲೆ ನನ್ನನ್ನು ಮೈಸೂರು ಜೈಲಿನಲ್ಲಿ ಜೀವಾವಧಿ ಶಿಕ್ಷೆಗೊಳಗಾದ ಖೈದಿಯೆಂದು ಪರಿಗಣಿಸಿ ಕನ್ವಿಕ್ಟ್ ವಾರ್ಡ್ನಲ್ಲಿ ಇತರೆ ಖೈದಿಗಳೊಂದಿಗೆ ಇಡಲಾಯಿತು. ಮಂಜ ಮತ್ತು ಛಲ ಮಾತ್ರ ಇನ್ನೂ ಬಣ್ಣದ ಬಟ್ಟೆ ಹಾಕಿಕೊಂಡು ವಿಚಾರಣಾಧೀನ ಖೈದಿಗಳ ಜೊತೆಯಲ್ಲೇ ಇರುತ್ತಿದ್ದರು. ಶ್ರೀಧರ್ ಮತ್ತು ಗುರುಮೂರ್ತಿಯನ್ನು ಮಂಗಳೂರು ಜೈಲಿನಲ್ಲಿ ಇಡಲಾಗಿತ್ತು. ನನ್ನ ಬದುಕಿನ ನಿಜವಾದ ದುರ್ದಿನಗಳು ಆರಂಭವಾಗಿದ್ದವು. ಇದೆಲ್ಲದರ ಮಧ್ಯೆ ಮಂಗಳೂರು ನ್ಯಾಯಾಲಯದಲ್ಲಿ ನೀಲಯ್ಯ ದೇವಾಡಿಗನ ಕೊಲೆ ಮೊಕದ್ದಮೆ ಅನಾಮತ್ತಾಗಿ ಎದ್ದು ಕುಳಿತಿತ್ತು. ಹತ್ತೊಂಬತ್ತು ನೂರ ಎಂಬತ್ತೈದು ಅಕ್ಟೋಬರ್ ತಿಂಗಳ ಚಳಿಯಲ್ಲಿ ನಾನು ಮತ್ತು ಮಂಜ ಮಂಗಳೂರು ಕೋರ್ಟಿನ ವಿಚಾರಣೆಗೆಂದು ಹೊರಟು ನಿಂತೆವು. ನನಗೆ ಗೊತ್ತು, ಅಲ್ಲಿ ಚಿಕ್ಕಮಗಳೂರಿನ ನ್ಯಾಯಾಲಯದಲ್ಲಿ ಸೇರಿದಂತೆ ಪಡ್ಡೆ ಹುಡುಗರ ಗುಂಪು ನನ್ನನ್ನು ನೋಡುವುದಕ್ಕಾಗಿ ಸೇರುವುದಿಲ್ಲ. ಇಡೀ ಮಂಗಳೂರು ನನ್ನನ್ನು ದ್ವೇಷಿಸುತ್ತಿದೆ. ಟ್ಯಾಕ್ಸಿ ಡ್ರೈವರುಗಳು ನನ್ನನ್ನು ಕಂಡರೆ ಕೆಂಡ ಕಾರುತ್ತಾರೆ. ರಶೀದ್ನ ಪ್ರಕರಣದ ವಿಚಾರಣೆ ನಡೆಯುತ್ತಿದ್ದಾಗ ಕೋರ್ಟಿನಲ್ಲಿ ಆತನ ಒಬ್ಬೇ ಒಬ್ಬ ಸಂಬಂಧಿಯನ್ನು ನಾನು ಕಾಣಲಿಲ್ಲ. ಆದರೆ ನೀಲಯ್ಯನ ವಿಷಯದಲ್ಲಿ ಹಾಗಾಗಲಾರದು. ಆತನ ಬಂಧುಗಳು ಬಂದೇ ಬರುತ್ತಾರೆ. ಆ ಪೈಕಿ ಯಾವನಾದರೊಬ್ಬನಿಗೆ ತನ್ನ ಬಂಧುವಿನ ಸಾವಿಗೆ ಸೇಡು ತೀರಿಸಿಕೊಳ್ಳಬೇಕೆಂಬ ನಿರ್ಧಾರ ಪ್ರಬಲವಾಗಿ ಬಿಟ್ಟರೆ ಮಂಗಳೂರಿನಿಂದ ವಾಪಸ್ಸು ಬದುಕಿ ಬರುವ ಅವಕಾಶಗಳಿರಲಾರವು. ಹಾಗಂತ ನಿರ್ಧರಿಸಿಯೇ ನಾನು ಮಂಗಳೂರು ನ್ಯಾಯಾಲಯದೊಳಕ್ಕೆ ಕಾಲಿಟ್ಟೆ. Sessions case number thirty two bar eighty ಫೋರ್ನ ವಿಚಾರಣೆ ಪ್ರಾರಂಭವಾಯಿತು. ರವೀಂದ್ರ ಪ್ರಸಾದ್, ರವೀಂದ್ರ ಪ್ರಸಾದ್, ರವೀಂದ್ರ ಪ್ರಸಾದ್ ಎಂದು ಕೋರ್ಟಿನ ಜವಾನ ಮೂರು ಸಲ ಕೂಗಿದ. ಪೊಲೀಸರು ಸಡಲಿಸಿದ ಕೈ ಕೋಳಗಳನ್ನು ಬಿಚ್ಚಿಕೊಂಡು ಹಂತಕ ತಂಡದ ನಾಯಕನಾಗಿ, ಕೊಲೆಯ ಕೇಸಿನ ಪ್ರಥಮ ಆರೋಪಿಯಾಗಿ ನಾನು ನ್ಯಾಯಾಲಯದೊಳಕ್ಕೆ ಕಾಲಿಟ್ಟೆ. ರವಿ ಸರ್, ಒಂದು ಕ್ಷಣ ನನ್ನ ಕಣ್ಣುಗಳನ್ನು ನಾನೇ ನಂಬಲಿಲ್ಲ. ಕೊಡಿಯಾಲ್ಬೈಲಿನ ಪುರಾತನ ಭವನದಂತಹ ಕೋರ್ಟ್ ಕಟ್ಟಡದ ಮಧ್ಯೆ ಆರೋಪಿಯಾಗಿ ಕೈ ಕಟ್ಟಿಕೊಂಡು ನಿಂತ ನನ್ನೆದುರಿಗೆ ಕುಳಿತ ವ್ಯಕ್ತಿ ತಮ್ಮ ತೀಕ್ಷ್ಣವಾದ ಕಣ್ಣುಗಳಲ್ಲಿ ನನ್ನನ್ನೇ ದಿಟ್ಟಿಸುತ್ತಿದ್ದರು. ಅವನ ಹೆಸರು ಆರ್ ಜಿ ವೈದ್ಯನಾಥನ್. ಈ ಹುಡುಗನನ್ನು ಚೆನ್ನಾಗಿ ಓದಿಸಿ ಮುಂದೆ ದೊಡ್ಡ ಮನುಷ್ಯನಾಗ್ತಾನೆ, ತುಂಬಾ ಬುದ್ಧಿವಂತ ಹಾಗಂತ ಕೆಲವು ವರ್ಷಗಳ ಹಿಂದೆ ನನ್ನ ಅಣ್ಣನಿಗೆ ಹೇಳಿದ ಅದೇ ಆರ್ ಜಿ ವೈದ್ಯನಾಥರವರು ಇವತ್ತು ನ್ಯಾಯಾಲಯದಲ್ಲಿ ನೀಲಯ್ಯ ದೇವಾಡಿಗನೆಂಬ ಟ್ಯಾಕ್ಸಿ ಡ್ರೈವರ್ನ ಕೊಲೆಯ ಕೇಸಿನ ವಿಚಾರಣೆಗೆ ನ್ಯಾಯಾಧೀಶರಾಗಿ ಕುಳಿತಿದ್ದಾರೆ. ಅವರಿಂದ ಒಂದು ಕಾಲಕ್ಕೆ ಪ್ರಶಂಸೆಯ ಮಾತು ಕೇಳಿಸಿಕೊಂಡಿದ್ದ ಅದೇ ರವೀಂದ್ರ ಪ್ರಸಾದ್ ಇವತ್ತು ಮರಣದಂಡನೆಗೆ ಅರ್ಹವಾಗುವಂತಹ ಭಯಾನಕ ಪಾತಕವನ್ನೆಸಗಿ ಆರೋಪಿಯ ಸ್ಥಾನದಲ್ಲಿ ನಿಂತಿದ್ದಾನೆ. ರವಿ ಸರ್, ಇದನ್ನ ಯಾವುದಾದರೂ ಸಿನಿಮಾದಲ್ಲಿ ತೋರಿಸಿದ್ದಿದ್ದರೆ ಕಟ್ಟುಕತೆ ಅಂತಿದ್ರು. ಬದುಕು ಕಟ್ಟು ಕಥೆಗಿಂತ ಹಾರಿಬಲ್ ಆಗಿರುತ್ತೆ, ಅನಿರೀಕ್ಷಿತವಾಗಿರುತ್ತೆ, ಭಯಾನಕವಾಗಿರುತ್ತೆ. ಅದಕ್ಕೆ ನನ್ನ ಬದುಕಿಗಿಂತ ಬೇರೆ ಸಾಕ್ಷಿಯೇ ಬೇಕಿಲ್ಲ. ಮೊಟ್ಟ ಮೊದಲ ಕೊಲೆ ಮಾಡಿ ಬಂದು ಯಾವ ಟೈಲರ್ ಅಂಗಡಿಯಲ್ಲಿ ನನ್ನ ರಕ್ತಸಿಕ್ತ ಬಟ್ಟೆಗಳನ್ನು ತೊಳೆದುಕೊಂಡು ಬಂದು ಮನೆ ಸೇರಿದ್ದೆನೋ ಆ ಮನೆಯಿಂದ ಆಚೆಗೆ ಮೂರನೆಯದರಲ್ಲಿ ಬಾಡಿಗೆಗಿದ್ದರು ಇದೇ ಆರ್ ಜಿ ವೈದ್ಯನಾಥನ್. ಆಗ ಅವರು ಮೈಸೂರಿನಲ್ಲಿ ಮ್ಯಾಜಿಸ್ಟ್ರೇಟರಾಗಿದ್ದರು. ಮುಂದೊಂದು ದಿನ ಹೀಗೆ ಕೊಲೆಗಳನ್ನು ಮಾಡಿ ಜೈಲು ಸೇರುತ್ತೇನೆಂಬ ಕಲ್ಪನೆಯು ನನಗಿರಲಿಲ್ಲ. ಎಸ್ ಎಸ್ ಎಲ್ ಸಿ ಪಾಸಾಗಿದ್ದೆ. ಮಾರ್ಕ್ಸ್ ಕಾರ್ಡಿನ ಟ್ರೂ ಕಾಪಿಗಳನ್ನು ಆ ಕಾಲದಲ್ಲಿ ಗೆಜೆಟೆಡ್ ಆಫೀಸರಿಂದ ಅಟೆಸ್ಟ್ ಮಾಡಿಸಬೇಕಿತ್ತು. ಮನೆಯ ಹತ್ತಿರದಲ್ಲೇ ಇದ್ದರಲ್ಲ ಆರ್ ಜಿ ವೈದ್ಯನಾಥರ್ ಬಳಿಗೆ ನನ್ನ ಅಣ್ಣನೇ ಕರೆದುಕೊಂಡು ಹೋಗಿದ್ದ. ರ್ಯಾಂಕ್ ಗಳಿಸಲು ಕೆಲವೇ ಅಂಕಗಳಷ್ಟು ಕಡಿಮೆ ಇದ್ದ ಆ ಮಾರ್ಕ್ಸ್ ಕಾರ್ಡನ್ನು ನೋಡಿದವರೇ ವೈದ್ಯನಾಥನ್ ಅಪ್ಯಾಯಮಾನವಾಗಿ ನನ್ನೆಡೆಗೆ ತಿರುಗಿದ್ದರು. ಈ ಹುಡುಗ ಮುಂದೊಂದು ದಿನ ದೊಡ್ಡ ಮನುಷ್ಯನಾಗ್ತಾನೆ ಅಂದಿದ್ದರು. ತಥಾಸ್ತು ಅನ್ನಲು ಆಕಾಶದಲ್ಲಿ ದೇವತೆಗಳಿರಲಿಲ್ಲ. ಇವತ್ತು ಅವರೆದುರಿಗೆ ನಿಂತಿದ್ದೆ. ನ್ಯಾಯಾಧೀಶ ಆರ್ ಜಿ ವೈದ್ಯನಾಥನ್ ನನ್ನನ್ನು ಒಂದೇ ಒಂದು ಕ್ಷಣದ ಮಟ್ಟಿಗೆ ದಿಟ್ಟಿಸಿದರು. ಅವರ ಕಣ್ಣುಗಳಲ್ಲಿ ಯಾವ ಭಾವನೆಯಿತ್ತೋ ಗೊತ್ತಾಗುವುದಕ್ಕೆ ಮುಂಚೆಯೇ ಕಣ್ಣುಗಳು ಬೇರೆಡೆಗೆ ತಿರುಗಿಬಿಟ್ಟವು. ಮುಖದ ಮೇಲೆ ಒಬ್ಬ ಪ್ರಾಮಾಣಿಕ ನ್ಯಾಯಮೂರ್ತಿ ಸ್ಥಾಪಿತನಾಗಿ ಹೋದ.
ಅವರ ಗೌರವರ್ಣದ ಪ್ರಶಾಂತ ಮುಖದಲ್ಲಿ ಯಾವ ಕದಲಿಕೆಯೂ ಕಾಣಲಿಲ್ಲ. ಧರಿಸಿದ ಕನ್ನಡಕದ ಹಿಂದೆ ನ್ಯಾಯ ನಿಷ್ಠುರತೆಯ ಹೊರತಾಗಿ ಮತ್ತೇನೂ ಇರಲಿಲ್ಲ. ಅವರು ನನ್ನನ್ನು ನೋಡಿದಷ್ಟೇ ನಿರ್ಲಿಪ್ತರಾಗಿ ನನ್ನ ಪಕ್ಕದಲ್ಲಿ ನಿಂತಿದ್ದ ಮಂಜನನ್ನು ನೋಡಿದರು, ಶ್ರೀಧರನನ್ನೂ ನೋಡಿದರು. ಅಲ್ಲಿದ್ದ ಆರೋಪಿಗಳು ನಾವು ಮೂರೇ ಜನ. ನಾಲ್ಕನೆಯ ಆರೋಪಿ ನ್ಯಾಯಾಲಯಕ್ಕೆ ಬಂದಿರಲಿಲ್ಲ. ಬರುವ ಸಮಯವಾಗಿತ್ತು. ಆದರೆ ಆರೋಪಿಯಾಗಿ ಬರುತ್ತಿರಲಿಲ್ಲ, ಪ್ರತ್ಯಕ್ಷ ಸಾಕ್ಷಿಯಾಗಿ ಬರಲಿದ್ದಳು. ಅವಳ ಹೆಸರು ಉಷಾ.